ನವಜಾಗೃತಿ ಕಾರ್ಯಕ್ರಮಕ್ಕೆ ಸ್ವಾಮೀಜಿಯವರು ನಮ್ಮೆಲ್ಲರನ್ನು ಆಶೀರ್ವದಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಷ್ಟು ಅಭಿನಂದನೆ ಎಲ್ರಿಗೂ ಸಲ್ಲಿಸಿದ್ರು ಕೂಡ ಕಡಿಮೆ. ಯಾಕಂದರೆ ಇದು ಅವೇಕ್ ಕುಡ್ಲ ಕಾರ್ಯಕ್ರಮ ಅಂದರೆ ನೀವೆಲ್ಲ ಅವೇಕಂಡ್ ಸಿಟಿಸನ್ಸ್, ಆಲ್ರೆಡಿ ಎಚ್ಚೆತ್ತವರು. ಹಾಗಾಗಿ ನಿಮ್ಮನ್ನ ಜೊತೆ ಇರ್ಲಿಕ್ಕೆ ತುಂಬ ಸಂತೋಷ. ಭರವಸೆ ನಾಳೆಗಾಗಿ ಅಂತೇಳಿ ಓದ್ದೆ, ಭರವಸೆ ನಾಳೆ ಇಲ್ಲಿಂದ ಶುರು ಆಗ್ತಾ ಇದೆ. ತುಂಬ ತುಂಬ ಸಂತೋಷ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ರಿಗೂ ಕೂಡ ಸ್ವಾಗತ, ಅಭಿನಂದನೆ ಮತ್ತು ಸಂತೋಷ ವ್ಯಕ್ತಪಡಿಸ್ತೇನೆ.
ನಮ್ಮ ಈ ಮಂಗಳೂರು ಎಲ್ಲ ವಾರ್ಡ್ಗಳಲ್ಲಿ ಈ ಚಿಂತನೆ ಹರಡಲಿ ಹಾಗೂ ಅನೇಕ ಅನೇಕ ಮಂದಿ ಬಂದು ಸೇರಿ ನಮ್ಮ ಈ ಮಂಗಳೂರು ಈ ನಗರವನ್ನು, ನಮ್ಮ ನಮ್ಮ ಪರಿಸರವನ್ನು ಶುಚಿಯಾಗಿಟ್ಟು, ನಮ್ಮ ಪರಿಸರವೇ ನಮ್ಮ ದೇಗುಲ, ದೇವಾಲಯ ಎಂಬ ಆ ಚಿಂತನೆಯೊಂದಿಗೆ ನಾವೆಲ್ಲರೂ ದುಡಿಯೋಣ.
ಅಂಬಾಮಹೇಶ್ವರ ಉಮಾನಾಥ್ ಕೋಟೆಕಾರ್ ಅವರ ಮುಖಾಂತರ, ನಮ್ಮ ಕುಂಬ್ಳೆಯವರ ಮುಖಾಂತರ ನಾವು ಅವರಿಗೆ ಮನವಿ ನೀಡಿ ನೀಡಿ ಇವತ್ತಿನ ದಿನ ಆ ಶುಭ ದಿನ ನಮ್ಮಲ್ಲಿ ಬಂದಿರ್ತದೆ. ಖಂಡಿತವಾಗಿಯೂ ಈ ಪ್ರದೇಶದ ಯಾವ ಅಭಿವೃದ್ಧಿಗೂ ಯಾವ ವ್ಯವಸ್ಥೆಗೂ ಅಂಬಾಮಹೇಶ್ವರೊಂದಿಗೆ ನಗರ ಪಾಲಿಕೆಯ ಒಬ್ಬ ಸದಸ್ಯನಿಗಿಂತ ನಗರ ಪಾಲಿಕೆಯ ಒಬ್ಬ ನಾವು ಏನಿದ್ರೆ ತೆರಿಗೆ ಕಟ್ಟುವ ಒಂದು ಸಾರ್ವಜನಿಕ ನಾಗರಿಕನಾಗಿ ಕೂಡ ನಿಮ್ಮೊಟ್ಟಿಗೆ ನಾವು ಸೇರಿ ನಮ್ಮ ವಾರ್ಡಿನ ಅಭಿವೃದ್ಧಿಯೊಂದಿಗೆ ನೀವು ನಮ್ಮೊಟ್ಟಿಗೆ ಕೈ ಜೋಡಿಸಿದ್ರಿ. ಮಂಗಳೂರು ನಗರ ಪಾಲಿಕೆಯಲ್ಲಿ ಒಂದು ಶುಚಿತ್ವವಾದ ಒಂದು ವಾರ್ಡ್ ಆಗಲಿ.
ನಮ್ಮ ಮಂಗಳೂರನ್ನು ನಾವು, ನಮ್ಮ ಜನರು, ಹೊರಗಿನವರು, ನಾವು ಚೆನ್ನಾಗಿದೆ, ನಮ್ಮ ಸಿಟಿ ಚೆನ್ನಾಗಿದೆ ಅಂತ ಹೇಳುವ ರೀತಿಯಲ್ಲಿ ಆಗಬೇಕು ಅಂತ ಹೇಳುತ್ತಾ, ಈ ಸಮಾಜ ಇನ್ನೂ ಕೂಡ ಮುಂದಿನ ಜನಾಂಗಕ್ಕೆ ನಾವು ಬಳುವಳಿಯಾಗಿ ಕೊಡಬೇಕು. ನಾವು ಮುಗಿದ್ರೆ, ನಮ್ಮ ವಿಷಯ ಮುಗಿದ್ರೆ ಇಲ್ಲಿಗೆ ಮುಗಿದೋಗುದಿಲ್ಲ. ಈ ಒಂದು ಪರಿಸರ ಉಳಿಬೇಕು ಅಂತಿದ್ರೆ ನಾವೇ ಇವತ್ತು ಹೋರಾಟ ಮಾಡ್ತಾ ಹೋಗ್ಬೇಕು ಅಂತ ಹೇಳುತ್ತಾ, ಇದೊಂದು ರೀತಿ ಯುದ್ಧದಂತೆ ಆಗ್ಲಿ.
ಇವಾಗ ಏನಾದರೂ ವೇಸ್ಟ್ ಮ್ಯಾನೇಜ್ಮೆಂಟಲ್ಲಿ ಏನಾದರೂ ಕಸದವರು ಬರುದಿಲ್ಲ, ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಈ ನಂಬರ್ ಉಂಟು, ಇದರಲ್ಲಿ ಅವರಿಗೆ ಕಾಲ್ ಮಾಡಿದರೆ ಸೂಪರ್ವೈಸರ್, ಇನ್ಸ್ಪೆಕ್ಟರ್, ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು ಬೆಸ್ಕಾಮ್ ಇದು ಎಲ್ಲ ನಂಬರ್ ಉಂಟು. ನೀವು ಕಾರ್ಪೊರೇಟರ್ಗೆ ಫೋನ್ ಮಾಡಬೇಕಂತಿಲ್ಲ.
ಆಯ್ತು ಆಯ್ತು.
ಅವರು ಏನೋ ರಿಪ್ಲೈ ಇಲ್ಲದಿದ್ದರೆ ಮತ್ತೆ ಅವರಿಗೆ ಕಾಲ್ ಮಾಡಿ, ನೀವು ಇವರಿಗೆ ಕಾಲ್ ಮಾಡಿದರೆ ಆಯ್ತಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಲ್ಲ, ಬರ್ತಾರೆ.
ಬರ್ತಾರೆ ಬರ್ತಾರೆ. ಇಲ್ಲ ಇಲ್ಲ, ಬರ್ತಾರೆ ಬರ್ತಾರೆ.
ಆಯ್ತು, ಸಪ್ರೇಟ್ ಮಾಡಿ ಕೊಡಿ. ಆದಷ್ಟು ಪ್ಲಾಸ್ಟಿಕ್ ಬಳಕೆ ಕಮ್ಮಿ ಮಾಡಿ.
ಆಯ್ತು ಆಯ್ತು. ಹ್ಞೂ, ಇಲ್ಲ.
ಅಂಗಡಿಗೆಲ್ಲ ಹೋಗುವಾಗ ಕೈ ಚೀಲ ಒಂದು ಇಟ್ಕೊಂಡು ಹೋಗಿ,
ಆಯ್ತು
ನಿಂಕ್ಲೆ ಇಂಥ ಚೀಲ ಇಟ್ಕೊಂಡು ಹೋಗಿ,
ಆಯ್ತಾ? ಬಟ್ಟೆ ಚೀಲ ಒಂದು
ಆಯ್ತು ಆಯ್ತು
ಆಯ್ತಾ?
ಇಟ್ಕೊಳ್ಳಿ.
ಆಯ್ತು ಆಯ್ತು.
ಆದಷ್ಟು ಪ್ಲಾಸ್ಟಿಕ್ ಕಮ್ಮಿ ಮಾಡುವ, ಆಯ್ತಾ?
ಆಯ್ತು ಆಯ್ತು, thank you ma'am, thank you, thank you.
Okay ma'am, thank you. ಇಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಕಸದ ವಿಷಯದಲ್ಲಿ ಅಲ್ಲ, ರೋಡಿದು ಲೈಟಿದ ವಿಷಯದಲ್ಲಿ ಏನಾದರೂ ಪ್ರಾಬ್ಲಮ್ ಅದಕ್ಕೋಸ್ಕರ ಅದರಲ್ಲೆಲ್ಲ ನಂಬರ್ ಉಂಟು.
ಇಟ್ಕೊಳ್ಳಿ.
ನೀವು ಅವರಿವರನ್ನು ಕಾಯ್ಬೇಕಂತಿಲ್ಲ, ಒಂದು ಎಲ್ಲಿಯಾದರೂ ಸ್ಟಿಕ್ ಮಾಡಿ ಇಡಿ ಅದು, ಆಯ್ತಾ?
ಹಸಿ ಕಸ ಡೈಲಿ ಕೊಂಡೋಗ್ತಾರೆ.
ಅದು ಕೊಡ್ತಿದ್ದೀರಲ್ಲ, ಗೊತ್ತುಂಟು, ಕೊಡ್ತಿದ್ದೀರಲ್ಲ.
ಉಮಾಮಹೇಶ್ವರಿ ಸೇವಾ ಟ್ರಸ್ಟ್ ಮುಳಿಹಿತ್ಲು ಮತ್ತು ಮಹಾನಗರ ಪಾಲಿಕೆಯಿಂದ ಅವೇಕ್ ಕುಡ್ಲ ಕಾನ್ಸೆಪ್ಟಲ್ಲಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮತ್ತು ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೇವೆ. ನಮ್ಮ ಒಂದು ವಿನಂತಿ ತಮ್ಮಲ್ಲಿ ಏನು ಅಂತ ಹೇಳಿದರೆ, ಮನೆಯಿಂದ ಹೊರಡುವಾಗ ಒಂದು ಬಟ್ಟೆ ಚೀಲದೊಂದಿಗೆ ಬಂದರೆ ಮನೆಗೆ ಬರುವಂಥ ಪ್ಲಾಸ್ಟಿಕ್ ಸಂಖ್ಯೆ ಸ್ವಲ್ಪ ಕಡಿಮೆ ಆಗ್ತದೆ. ಜೊತೆಗೆ ನಿಮ್ಮೊಟ್ಟಿಗೆ ಮಕ್ಕಳಿರ್ತಾರೆ, ಜ್ಯೂಸ್ ಕುಡಿತಾರೆ, ಬಾಟ್ಲಲ್ಲಿ ನೀರು ಕುಡಿತಾರೆ, ಕುರ್ಕುರೆ ಪ್ಯಾಕೆಟ್ಸ್ ಎಲ್ಲ ತಿಂತಾರೆ. ತಿಂದಾಗ ಆ ಖಾಲಿಯಾದಂಥ ಬಾಟ್ಲು ಪ್ಯಾಕೆಟ್ಸ್ಗಳನ್ನು ರಸ್ತೆಗೆ ಎಸೆಯದೆ ಮನೆಗೆ ತಂದು ಅದನ್ನು ಮನೆಯಲ್ಲಿ ನೀವು ಹಸಿ ಕಸ ಒಣ ಕಸ ಬೇರ್ಪಡಿಸಿ ಅದನ್ನು ಕೊಡಬೇಕು ಅಂತ ವಿನಂತಿ. ಯಾಕಂದ್ರೆ ಇನ್ನೊಂದು 10 ವರ್ಷ ಹೋದರೆ ಮಂಗಳೂರಲ್ಲಿ ಕಸ ಹಾಕಲಿಕ್ಕೆ ಜಾಗ ಇಲ್ಲ, ಅದು ಭೂಮಿಯಲ್ಲಿ ಲ್ಯಾಂಡ್ ಫಿಲ್ ಆಗ್ತದೆ. ರಸ್ತೆಗೆ ಬಿದ್ದ ಕಸ ಗುಡಿಸಿದ ಪ್ರೋಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ರೀಸೈಕಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಭೂಮಿಗೆ ಹೂತೋಗ್ತದೆ. ಇದರಿಂದ ಶುದ್ಧ ನೀರು ಸಿಗುದಿಲ್ಲ ನಮಗೆ. ಈಗಲೇ ಉಸಿರಾಡ್ಲಿಕ್ಕೆ ಗಾಳಿ ಸಿಗ್ತಾ ಇಲ್ಲ, ಶುದ್ಧವಾದ ಗಾಳಿ ಸಿಗ್ತಾ ಇಲ್ಲ. ನಮ್ಮ ತಿನ್ನುವ ಆಹಾರ ವಿಷಪೂರಿತ ಆಗಿರ್ತದೆ. ಆದ ಕಾರಣ ತಮ್ಮಲ್ಲಿ ಒಂದು ವಿನಂತಿ, ತಮ್ಮ ಮಕ್ಕಳಿಗೆ ಕೂಡ ಎಲ್ಲರಿಗೂ ಕೂಡ ಒಂದು ಎಜುಕೇಟ್ ಮಾಡಿ ಪ್ಲಾಸ್ಟಿಕ್ ಕಸವನ್ನು ಹೊರಗೆ ಒಂದು ಬಿಸಾಡಬೇಡಿ ಅಂತ ಹೇಳುವಂತ. Okay, thank you.
ಅಂಬಾಮಹೇಶ್ವರಿ ಟ್ರಸ್ಟ್ನವರು ನಮ್ಮ ಹತ್ತಾವರ ವಾರ್ಡನ್ನು ಕೂಡ ಅವರು ಈ ಸ್ವಚ್ಛತೆಯ ಕಡೆಗೆ ಸೇರಿಸಿಕೊಂಡು ಸ್ವಚ್ಛತೆ ಅಭಿಯಾನವನ್ನು ಅವರು ನಡೆಸಿದ್ದಾರೆ. ಹಾಗಾಗಿ ಈ ಅಭಿಯಾನ ಯಶಸ್ವಿಯಾಗಲಿ, ಎಲ್ಲರಲ್ಲೂ ಕೂಡ ಆ ಒಂದು ಆರೋಗ್ಯ ಬೆಳೆಸುವಂಥ ಒಂದು ಮನೋಭಾವ ಬೆಳೀಲಿ.
ನದಿಗೆ ಬಿಸಾಡಿದ್ರೆ ಏನಾಗ್ತದೆ? ಅದು ನದಿಯಲ್ಲೇ ಇರ್ತದೆ. ಆ ನೀರನ್ನೇ ಜಾನುವಾರುಗಳು ಕುಡಿಯುವುದು, ನಾವು ಅದನ್ನೇ ಕುಡಿಯುವುದು. ಆದ ಕಾರಣ ಈ ವೇಸ್ಟ್ಗಳನ್ನು, ತ್ಯಾಜ್ಯವನ್ನು ಎಲ್ಲೆಂದರಲ್ಲಿ ವಿಲೇವಾರಿ ಮಾಡುವುದೇ ತಪ್ಪು. ನೋಡಿ, ಕಂಟ್ಯಾಮಿನೇಟೆಡ್ ಮಿಲ್ಕ್, ಆ ದನದಿಂದ ಪ್ಲಾಸ್ಟಿಕ್ಕಿಂದ ಬರುವಂಥ ಹಾಲು ಅದನ್ನೇ ನಾವು ನಮ್ಮ ಮಕ್ಕಳಿಗೆ ಕೊಡೋದು, ಅದನ್ನೇ ನಾವು ಕುಡಿಯುವುದು. ಹೇಗೆ? ಇವತ್ತು ನಗರದಲ್ಲಿ ಶುದ್ಧ ಗಾಳಿಯ ಲಭ್ಯತೆಯೇ ಇಲ್ಲ, ಎಲ್ಲವೂ ಪೊಲ್ಯೂಟೆಡ್. ಆದರೆ ಅದನ್ನು ರಕ್ಷಿಸುವುದು ನಮ್ಮ ಜವಾಬ್ದಾರಿ ಆಗಿದೆ. ನೋಡಿ, ಕಸ ಯಾವ ರೀತಿಯಲ್ಲಿ ರಸ್ತೆಯಲ್ಲಿ ಬೀಳ್ತಾ ಇದೆ, ಇದು ಯಾರ ತಪ್ಪು? ಸರ್ಕಾರದ ತಪ್ಪ? ಇದು ನಮ್ಮ ತಪ್ಪು. ಆ ಕಸಗಳನ್ನು ವ್ಯವಸ್ಥಿತವಾಗಿ ನಾವು ವಿಲೇವಾರಿ ಮಾಡಿದರೆ ಒಂದು ಸುಂದರ ನಗರವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಮಂಗಳೂರಿನ ನಾಗರಿಕರು ಎಚ್ಚೆತ್ತುಕೊಳ್ಬೇಕು. ಎಚ್ಚೆತ್ತುಕೊಳ್ಳದೇ ಇದ್ದರೆ ಮುಂದೆ ಡೆಲ್ಲಿಗೆ ಆದಂಥ ಪರಿಸ್ಥಿತಿ ಅದು ಮಂಗಳೂರಿಗೆ ಬರುವುದಕ್ಕೆ ಹೆಚ್ಚು ಕಷ್ಟ ಇಲ್ಲ. ನಿಮ್ಮ ಪ್ರಾಯದಲ್ಲಿದ್ದಾಗ ಮಂಗಳೂರು ನಗರ ಪಾಲಿಕೆಯವರು ಕಳಿಸ್ತಾ ಇದ್ದಂಥ ಪೈಪಿನ ನೀರಿಗೆ ಹೀಗೆ ಕೈ ಹಿಡಿದು ನಾವು ನೇರವಾಗಿ ಕುಡಿತಾ ಇದ್ದೆವು, ನೇರವಾಗಿ ಕುಡಿತಾ ಇದ್ದೆವು. ಇವತ್ತು ಯಾರಿಗೆ ಆ ಧೈರ್ಯ ಇದೆ? ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ನಾವು ಇದನ್ನೆಲ್ಲ ಮನೆಯಲ್ಲಿ ಸಿಸ್ಟಮ್ಯಾಟಿಕ್ ಆಗಿಡ್ತೀವಿ ಅಲ್ವಾ? ಕೊತ್ತಂಬರಿ, ಜೀರಿಗೆ, ಏನೆಲ್ಲ ವಸ್ತುಗಳಿದೆಯೋ ಅಡಿಗೆಗೆ ಮತ್ತು ನಮ್ಮ ವಸ್ತುಗಳನ್ನು ಸಿಸ್ಟಮ್ಯಾಟಿಕ್ ಆಗಿ ನಾವು ಇಡ್ತೀವಿ. ಕಸಕ್ಕೆ ಬರುವಾಗ ಎಲ್ಲವನ್ನು ಒಂದರಲ್ಲಿಯೇ ರಾಶಿ ಹಾಕ್ತೀವಿ. ಹಾಗೆ ಮಾಡುವುದರ ಬದಲು ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ, ತ್ಯಾಜ್ಯವನ್ನು ವಿಂಗಡಿಸಿ ಹಸಿ ಒಣ ಕಸ ಅಂತ ಅದನ್ನು ವಿಲೇವಾರಿ ಮಾಡಿದರೆ ಆಗ ಅದಕ್ಕೆ ಕೂಡ ಮೌಲ್ಯ ಬರ್ತದೆ. ಎಷ್ಟೋ ಮನೆಗಳಲ್ಲಿ ಈ ಹಸಿ ಕಸವನ್ನು ಉಪಯೋಗಿಸಿ ಗೊಬ್ಬರವನ್ನು ತಯಾರಿಸಿ ಅವರ ಮನೆಯಲ್ಲಿರುವಂಥ ಕಿಚನ್ ಗಾರ್ಡನಿಗೆ ಅದನ್ನು ಉಪಯೋಗಿಸ್ತಾರೆ. ನೀವು ಕೂಡ ಮಕ್ಕಳೇ, ಇಷ್ಟು ಜಾಗ ಯಾವುದೇ ಶಾಲೆಯಲ್ಲಿ ಇರುವುದಿಲ್ಲ. ಒಂದು ಸಣ್ಣ ಕಿಚನ್ ಗಾರ್ಡನ್, ತರಕಾರಿ ತೋಟ ಮಾಡಿದರೆ ನಿಮ್ಮಲ್ಲಿ ಊಟದ ಸಮಯದಲ್ಲಿ ಉತ್ಪಾದನೆ ಆಗುವಂಥ ಹಸಿ ಕಸವನ್ನು ಅದಕ್ಕೆ ನೀವು ಬಳಸ್ಬೋದು. ಆದ ಕಾರಣ ನಾವು ಹೇಳಿದರೆ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡುವುದರ ಬದಲು, ಪ್ಲಾಸ್ಟಿಕ್ ಚೀಲಗಳನ್ನು ಬಳಕೆ ಮಾಡುವುದರ ಬದಲು ಇಂಥ ಬಿನ್ಗಳನ್ನು ಬಳಸಿದರೆ ಅದನ್ನು ಮರು ಉಪಯೋಗ ಮಾಡುವುದಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಲ್ಲಿ ತ್ಯಾಜ್ಯವನ್ನು ವಿಂಗಡಿಸಿ ನಾವು ನೀಡಬೇಕು. ಅದೇ ರೀತಿಯಲ್ಲಿ ಗೊಬ್ಬರಕ್ಕೆ ಉತ್ಪಾದನೆ ಮಾಡಲಿಕ್ಕಾಗ್ತದೆ. ಸಾಕು ಉಳಿಕೆ ವಸ್ತುಗಳನ್ನು ಸರಿಯಾಗಿ ಅದನ್ನು ಸಂಸ್ಕರಿಸಿದರೆ ಅದನ್ನು ಪ್ರಾಣಿಗಳಿಗೆ ಆಹಾರವಾಗಿ ಕೂಡ ಕೊಡಲಿಕ್ಕೆ ಆಗ್ತದೆ.
ಗೊಬ್ಬರ ಮನೆಗಳಲ್ಲಿಯೇ ಮಡಿಕೆ ಗೊಬ್ಬರ ತಯಾರಿಸುವುದಕ್ಕೆ ನಾವು ಹೆಚ್ಚು ಸಪೋರ್ಟ್ ಮಾಡ್ತೀವಿ. ಎರೆಹುಳು ಗೊಬ್ಬರವನ್ನು ಕೂಡ ತಯಾರಿಸಲಿಕ್ಕಾಗ್ತದೆ. ವೈಜ್ಞಾನಿಕವಾಗಿ ಕಸವನ್ನು ವಿಲೇವಾರಿ ಮಾಡಬೇಕು ಅಂತ ಇದರ ಒಟ್ಟು ಸಾರಾಂಶ ಮೇಡಮ್. ರೈಟ್. ಕಸದಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಹಸಿ ಕಸದಿಂದ ಗ್ಯಾಸನ್ನು ಉತ್ಪಾದನೆ ಮಾಡಲಿಕ್ಕಾಗ್ತದೆ. ಕಾಗದಗಳನ್ನು ಮರುಬಳಕೆ ಮಾಡೋದಕ್ಕಾಗ್ತದೆ. ತ್ಯಾಜ್ಯದಿಂದಲೇ ಬೇರೆ ವಸ್ತುಗಳನ್ನು ಕೂಡ ಉಪಯೋಗಿಸಲಿಕ್ಕೆ ಆಗ್ತದೆ. Waste is not a waste. ಅಲ್ಲಿ ತ್ಯಾಜ್ಯ ಅದು ತ್ಯಾಜ್ಯ ಅಲ್ಲವೇ ಅಲ್ಲ. Don't waste money on waste, make money from waste. ಕಸದಿಂದ ರಸ ಉತ್ಪಾದನೆ ಮಾಡಲಿಕ್ಕಾಗ್ತದೆ. ಕಸದಿಂದ ಸಂಪನ್ಮೂಲ ಮತ್ತು ಇವನ್ ಹಣವನ್ನು ಕೂಡ ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ನಮ್ಮ ಮನಸ್ಸಿನಿಂದಲೇ ಬರಬೇಕು. ಇದು ಕಸ, ಇದನ್ನು ನಾವು ಹೆಕ್ಕಬೇಕು. ಅದು ನಮ್ಮ ಸರ್ನವರು ಟೀಚರ್ನವರು ಹೇಳಿ ಬರುವಂಥದ್ದಲ್ಲ, ಇದು ನಮ್ಮ ಮನಸ್ಸಿನಿಂದಲೇ ಬರಬೇಕು. ಕರೆಕ್ಟಾ?
ನಾವೀಗ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೇವೆ. ಇಷ್ಟು ವಾಹನಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಆದರೆ ನಾವು ಏನು ಮಾಡಬೇಕಂದ್ರೆ ಈ ಟ್ರಾಫಿಕ್ ರೂಲ್ಸನ್ನು ಸ್ವಲ್ಪ ಆದರೂ ಫಾಲೋ ಮಾಡ್ತಾ ಬರಬೇಕು. ನಾವು ಬಸ್ಸಲ್ಲಿ ಹೋಗುವಾಗಲಿ, ನಾವು ನಡ್ಕೊಂಡು ಹೋಗುವಾಗಲಿ, ಪಾದಚಾರಿಗಳಾಗಲಿ, ನಾವು ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡ್ತಾ ಬಂದರೆ ಅಲ್ಲಿ ಇರುವ ಪೊಲೀಸರಿಗೆ ಕೂಡ ಅದು ಸಹಾಯವಾಗ್ತದೆ. ಈಗ ನೋಡಿ, ದಿನದಿಂದ ದಿನಕ್ಕೆ ಆಕ್ಸಿಡೆಂಟ್ಸ್ ಹೆಚ್ಚಾಗ್ತಾ ಇದೆ. ಸೊ ಆ ವಿಷಯದಲ್ಲಿ ಕೂಡ ನಾವು ಸ್ವಲ್ಪ ಗಮನ ಕೊಡಬೇಕು. ಹೇಗೆ ಸ್ವಚ್ಛತೆಗೆ ಇಂಪಾರ್ಟೆನ್ಸ್ ಕೊಡ್ತೇವೋ ಹಾಗೆ ಸಂಚಾರ ನಿರ್ವಹಣೆಗೆ ಕೂಡ ನಾವು ಇಂಪಾರ್ಟೆನ್ಸನ್ನು ಕೊಡಬೇಕಾಗ್ತದೆ.
ಅವರು ಮಾಡಲಿ ಇವರು ಮಾಡಲಿ ಅಂತ ಯೋಚನೆ ಮಾಡೋದಲ್ಲ, ಅದು ಪ್ರಾರಂಭವಾಗೋದು ನಮ್ಮಿಂದ. ನಮ್ಮ ನಿಟ್ಟಿನಲ್ಲಿ ನಾವು ಏನು ಮಾಡ್ಬೋದು ಅನ್ನೋದನ್ನು ಬಹಳ ಮನದಟ್ಟಾಗುವ ರೀತಿಯಲ್ಲಿ ಮೇಡಮ್ ಅವರು ತಮ್ಮ ಅನುಭವದ ಆಧಾರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸಂಪೂರ್ಣ ಟ್ರಸ್ಟಿಗೆ ನಮ್ಮ ಶಾಲೆಯ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಶಾಲೆಯ ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಪರವಾಗಿ, ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳ ಪರವಾಗಿ ಅರ್ಪಿಸ್ತಾ ಇದ್ದೇವೆ. ಧನ್ಯವಾದಗಳು.
ಅಂಬಾ ಮಹೇಶ್ವರಿ ಸೇವಾ ಟ್ರಸ್ಟ್ ಜೆಪ್ಪು ಇವರು 2026 ಈ ಹೊಸ ವರ್ಷವನ್ನು ವಿಭಿನ್ನ ಶೈಲಿಯಲ್ಲಿ ಆಚರಿಸುವ ಒಂದು ನಿಟ್ಟಿನಲ್ಲಿ ಸ್ವಚ್ಛತೆಯ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಅವರು ಮಂಗಳೂರಲ್ಲಿ 9 ವಿವಿಧ ಕಡೆಗಳಲ್ಲಿ ಇವತ್ತು ಆರಂಭಿಸಿದ್ದಾರೆ. ಆ ಪೈಕಿ ಸರ್ಕಾರಿ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸಬೇಕು, ವಿದ್ಯಾರ್ಥಿಗಳಲ್ಲಿ ಸ್ವಚ್ಛತೆ ಅರಿವು ಮೂಡಿಸಬೇಕು, ಹೇಗೆ ತ್ಯಾಜ್ಯ ವಿಲೇವಾರಿ ಮಾಡಬೇಕೆಂಬ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಿರ್ಧಾರ ಮಾಡಿದಾಗ ಮಂಗಳೂರಿನ ಸರ್ಕಾರಿ ಶಾಲೆಗಳ ಪೈಕಿ ಸರ್ಕಾರಿ ಶಾಲೆ ಅತ್ತಾವರ ಇಲ್ಲಿ ಅವರು ಆಯ್ಕೆ ಮಾಡಿ ನಮ್ಮ ಶಾಲೆಗೆ ಬಂದು ಮಕ್ಕಳಲ್ಲಿ ತ್ಯಾಜ್ಯ ನಿರ್ವಹಣೆ ಹೇಗೆ ನಡೆಸಬೇಕು, ತ್ಯಾಜ್ಯವನ್ನು ಹೇಗೆ ನಾವು ಆದಷ್ಟು ಕಡಿಮೆ ಮಾಡಬೇಕು, ಸ್ವಚ್ಛತೆಯನ್ನು ಹೇಗೆ ನಾವು ಕಾಪಾಡಬೇಕು ಎಂಬ ಬಗ್ಗೆ ಒಂದು ಸವಿಸ್ತಾರವಾದಂಥ PPT show ಮೂಲಕ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದ್ದಾರೆ. ನಿಜವಾಗಿಯೂ ಬಹಳ ಒಂದು ಉತ್ತಮವಾದ ಕಾರ್ಯಕ್ರಮ, ಅರಿವು ಮುಂದುವರಿಸ್ತಾರೆ ಅವರು. ಹಾಗಾಗಿ ಅದನ್ನು ಎಳವೆಯಲ್ಲೇ ಬೆಳೆಸುವ ನಿಟ್ಟಿನಲ್ಲಿ ಈ ಒಂದು ಅಂಬಾಮಹೇಶ್ವರಿ ಟ್ರಸ್ಟ್ನವರು ಶಾಲೆಗಳಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ನಡೆಸುವುದು ಬಹಳಷ್ಟು ಒಂದು ಉತ್ತಮ ಬೆಳವಣಿಗೆ. ಮುಂದೆ ಕೂಡ ಇದೇ ರೀತಿ ಅವರು ತಮ್ಮ ಕಾರ್ಯಕ್ರಮ ಮುಂದುವರಿಸಲಿ.
ನಾವು 16 ಡಿಸೆಂಬರ್ಗೆ ಇದು ಮಾಡಿದ್ವಿ, ಇಲ್ಲಿ ಕ್ಲೀನ್ ಮಾಡಿದ್ವಿ. ಇಲ್ಲಿ ಈ ಬಿಲ್ಡಿಂಗಿನ ಎಲ್ಲರೂ ಬಂದು ಎಲ್ಲ ಕ್ಲೀನ್ ಮಾಡಿದ್ದಾರೆ. ಆ ಶಾಪ್ನವರೆಗೆ ಇಲ್ಲಿಂದ ಇಲ್ಲಿಯವರೆಗೆ ಎಲ್ಲ ಕ್ಲೀನ್ ಮಾಡಿದ್ವಿ. ಅದರಿಂದ ಅದು ಆಮೇಲೆ ಆಮೇಲೆ ಎಲ್ಲ ನಾವು ಇದು ಮೇಂಟೈನ್ ಮಾಡ್ತಾ ಇದ್ದೇವೆ.
ಒಳ್ಳೆ ಕೋಆಪರೇಷನ್ ಎಲ್ಲ ಚೆನ್ನಾಗಿದೆ.
ಒಳ್ಳೆ ಕೋಆಪ್ರೇಷನ್ ಎಲ್ಲ ಚೆನ್ನಾಗಿ ಉಂಟು. ಎಲ್ಲ ಆಡಳಿತ ಎಲ್ಲ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಮತ್ತು ಇನ್ನು ಮುಂದೆ ಸಹ ಇದು ಮಾಡ್ತೇವೆ ನಾವು. ಅದನ್ನು ಟ್ರೈ ಮಾಡಿಕೊಂಡು ನಾವು ಇದು ಹೋಗ್ತಾ ಇದ್ದೇವೆ.
ಕಂಟಿನ್ಯೂ ಮಾಡ್ತೇವೆ ನಾವು. ಅಂದರೆ ನಿಮ್ಮ ಅಂಬಾ ಮಹೇಶ್ವರಿ ಅವ್ರದ್ದು ನಮಗೆ ಒಳ್ಳೆ ಸಪೋರ್ಟ್ ಇತ್ತು. ಅವರ ಫಸ್ಟ್ ಒಂದು ಅವರು ನಮಗೆ ಒಂದು ಒಳ್ಳೆ ಗೈಡ್ಲೈನ್ಸ್ ಕೊಟ್ಟರು. ಸೊ ಈಗ ಅವರಿಗೆ ನಾವು ತುಂಬ ಆಭಾರಿಯಾಗಿದ್ದೇವೆ, ತುಂಬ thanks ಅವರಿಗೆ. ಒಳ್ಳೆ ಇದು ಮಾಡಿದ್ದಾರೆ. ಸೊ ಇದನ್ನೇ ನಾವು ಅವರ ಇದರಿಂದ ಸಹಕಾರದೊಂದಿಗೆ ನಮ್ಮ ಉಮಾನಾಥ್ ಕೋಟೆಗಾರಿದ್ದಾರೆ, ಅವರದ್ದು ನಮಗೆ ತುಂಬ ಹೆಲ್ಪ್ ಆಗಿದೆ. ಅವರ ಇದು ಏನು ಹೇಳ್ತೇವೆ, ಅವರ ಲೀಡರ್ಶಿಪ್ಪಲ್ಲಿ ನಾವು ಇದನ್ನು ಮುಂದುವರಿಸ್ತಾ ಇದ್ದೇವೆ. ಖಂಡಿತವಾಗಿ ನಾವು ಇದನ್ನು ಮುಂದುವರಿಸ್ತೇವೆ. ನಮ್ಮ ಈ ವಠಾರವನ್ನು ಕ್ಲೀನ್ ಆಗಿಡ್ಲಿಕ್ಕೆ ನಾವು ತುಂಬ ಟ್ರೈ ಮಾಡ್ತೇವೆ.
ಅಂಬಾಮಹೇಶ್ವರಿ ಟ್ರಸ್ಟ್ನ ವತಿಯಿಂದ clean and green about Mangalore ಬಗ್ಗೆ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಅದರ ಜೊತೆ ನಾವು ಸಹ ನಮ್ಮದು ಒಂದು ಅಪಾರ್ಟ್ಮೆಂಟ್, ಲೆವೆಲ್ ಹೈಟ್ಸ್ ಅಪಾರ್ಟ್ಮೆಂಟ್ ಅವ್ರ ಜೊತೆ ಕೈಗೂಡಿಕೊಂಡು ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನಾವು ಸಹ ಇದ್ದೇವೆ. ಅವ್ರ ಜೊತೆ ನಾವು ಈ ಕಾನ್ಸೆಪ್ಟಿಂದ ತುಂಬ ಖುಷಿಯಾಗಿದೆ. ಈ ಕಾನ್ಸೆಪ್ಟ್ ಇನ್ನೂ ಮ್ಯಾಂಗ್ಳೂರಲ್ಲಿ ಎಲ್ಲೂ ಫಾರ್ವರ್ಡ್ ಆಗಬೇಕು. ಎಲ್ಲರೂ ಇದನ್ನು ಅವರವರ ಅಪಾರ್ಟ್ಮೆಂಟಲ್ಲಿ ಅಳವಡಿಸಿಕೊಂಡ್ರೆ ನಮ್ಮದೊಂದು ಮ್ಯಾಂಗ್ಳೂರನ್ನು ಇನ್ನೂ ಸ್ವಚ್ಛತೆ ಕಡೆ ನಾವು ತಗೊಂಡು ಹೋಗ್ಬೋದು. ಇದು ನಾವು ಅಂಬಾಮಹೇಶ್ವರಿ ಟ್ರಸ್ಟ್ ಜೊತೆ ನಮ್ಮ ಲೆವೆಲ್ ಅಪಾರ್ಟ್ಮೆಂಟ್ ಯಾವಾಗಲೂ ಕೈಗೂಡ್ಕೊಂಡು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ. ನಾವು ಇದನ್ನು ಫಸ್ಟ್ ಸ್ಟೆಪ್ ತಗೊಂಡೇವೆ, ಇನ್ನು ಇದನ್ನು ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಂತ ಬಯಸ್ತೇವೆ.